ಇಂಜಿನಿಯರಿಂಗ್ ಕಾಲೇಜ್ಗೆ ಮೊದಲನೇ ಹಂತದಲ್ಲಿ ಒಂಬತ್ತು ಎಕರೆ ಮೂವತ್ತೆಂಟು ಗುಂಟೆ ಕೊಟ್ಟಿದ್ದೀವಿ. ಮತ್ತೊಂದು ಎರಡೂವರೆ ಎಕರೆ ರಸ್ತೆಗಂತ ಕೊಟ್ಟಿದ್ದೀವಿ. ಇನ್ನೊಂದಷ್ಟು ಜಾಗ ನಾವು ಮತ್ತೆ ಕೌಶ ಕೌಶಲ್ಯಾಭಿವೃದ್ಧಿ ಒಂದು ಆ, ಸ- ಒಂದು ಇದನ್ನ ಮಾಡುವಂಥದ್ದಕ್ಕೆ ಒಂದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತ ಹೇಳಿ ನಾವು ಅದನ್ನ ನಮ್ಮ ಚಿಂತಾಮಣಿಯಲ್ಲಿ ಮಾಡಬೇಕು ಅಂತ ಹೇಳಿ ಅದಕ್ಕೆ ಹೆಚ್ಚುವರಿಯಾಗಿ ನಮ್ಮ ಆ, ಇಲಾಖೆಗೆ ತಗೊಳುವಂಥದ್ದಕ್ಕೂ ನಾವು ಮುಂದೆ ಮಾಡ್ತಾ ಇದ್ದೀವಿ. ಈಗ ಅವ್ರು ಹೇಳಿದಾಗೆ, ತಹಸೀಲ್ದಾರ್ ಹೇಳಿದಾಗೆ, ಸರ್ವೆ ನಂಬರ್ ನಲವತ್ತೆರಡರಲ್ಲಿ ನಲ್ಗುಟ್ಲಹಳ್ಳಿಲಿ ನಾವು ವಿವಿಧ ಸಮುದಾಯಗಳಿಗೆ ನಾವು ಅಧ್ಯಯನ ಕೇಂದ್ರ ಅಂತ ಹೇಳಿ ಕೊಡಬೇಕು ಅಂತಿದ್ದೀವಿ. ಯಾವ್ಯಾವ ಸಮುದಾಯ ಅಂದಾಜು ಜನಸಂಖ್ಯೆ ಆಧಾರದ ಮೇಲೆ ಸುಮಾರು ಇಪ್ಪತ್ತೆರಡು ಸಮುದಾಯಗಳಿಗೆ ಮತ್ತು ಅಲ್ಲಿ ಬೇರೆ ಮುಂದೆ ಭವಿಷ್ಯತ್ತು ಬೆಳವಣಿಗೆ ಇಟ್ಕೊಳ್ಳಿ ಗಮನದಲ್ಲಿ ಇಟ್ಕೊಂಡು ಹಾಸ್ಟೆಲ್ ಹಾಸ್ಟೆಲ್ಗಳಿಗೆ ಜಾಗ ನಿಗದಿ ಮಾಡುವಂಥದ್ದು ಕೂಡ ನಾವು ಅಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಆ, ಹಿರಿಯ ನಾಗರಿಕರಿಗೂ ಒಂದು ಸ್ವಲ್ಪ ಜಾಗ ನಿಗದಿ ಮಾಡಬೇಕು ಅಂತಿದ್ದೀವಿ. ಕನ್ನಡ ಆ, ಮತ್ತು ಸಂಸ್ಕೃತಿ ಇಲಾಖೆ ಕನ್ನಡ ಒಂದು ಬೆಳೆಸ್ತಕ್ಕಂಥದ್ದಕ್ಕೆ ಆ, ನಾವು ಅದನ್ನು ಅಲ್ಲೂ ಒಂದು ಸ್ವಲ್ಪ ಜಮೀನು ಕೊಡಬೇಕು ಅಂತಿದ್ದೀವಿ. ಈ ರೀತಿ ಹಲವಾರು ಆ, ವಿಷಯಗಳಿಗೆ ಅಲ್ಲಿ ಸುಮಾರು ಮೂವತ್ತೆರಡು ಎಕರೆ ಜಾಗದಲ್ಲಿ ಬಹಳ ದೊಡ್ಡ ರಸ್ತೆಗಳನ್ನ ನಿರ್ಮಾಣ ಮಾಡಿ ಆ, ಬೆಟ್ಟದ ಬೆಟ್ಟದಲ್ಲಿ ಅದಕ್ಕೆ ನಾನು ಈಗಾಗಲೇ ಲೋಕೋಪಯೋಗಿ ಲೋಕೋಪಯೋಗಿ ಇಲಾಖೆಯಲ್ಲಿ ಹದಿನೈದು ಕೋಟಿ ರೂಪಾಯಿ ರಸ್ತೆಗೆ ಬೇಕು ಅಂತ ಹೇಳಿ, ಯಾಕಂದ್ರೆ ಇಪ್ಪತ್ನಾಲ್ಕು ಮೀಟರ್ ಎಂಬತ್ತಡಿ ರಸ್ತೆ ಮಾಡ್ತೀವಿ, ಸಂಪರ್ಕ ರಸ್ತೆ. ಪಕ್ಕದಲ್ಲಿ ಪ್ರವಾಸಿ ಮಂದಿರ ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ ಹತ್ತು ಕೋಟಿ ರೂಪಾಯಿಲಿ. ಅಲ್ಲಿ ಒಳಗಡೆ ರಸ್ತೆಗಳು ಆ, ಹದಿನೆಂಟು ಮೀಟರ್ ಅಂದ್ರೆ ಅರವತ್ತಡಿ ರಸ್ತೆ ಇರ್ತದೆ, ನಲವತ್ತಡಿ ರಸ್ತೆ ಇರ್ತದೆ. ಈ ರೀತಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಅಲ್ಲಿ ಅಭಿವೃದ್ಧಿಯನ್ನ ಮಾಡುವಂಥದ್ದಕ್ಕೂ ನಾವು ಮಾಡ್ತಾ ಇದ್ವಿ. ಇನ್ನು ಉಳಿದಾಗೆ ದೊಡ್ಡಹಳ್ಳಿ ಹತ್ರ ಸುಮಾರು ಒಂದು ಇಪ್ಪತ್ತು ಎಕರೆ ನಿಗದಿ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಅಲ್ಲಿ ಒಂದು ವಸತಿ ಶಾಲೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಕಾರ್ಮಿಕರ ಮಕ್ಕಳಿಗೆ ಒಂದು ವಸತಿ ಶಾಲೆ ಸುಮಾರು ನಲವತ್ತೈದು ನಲವತ್ತೆಂಟು ಕೋಟಿಯಲ್ಲಿ ಆಗುತ್ತೆ. ಅದನ್ನ ಮಂಜೂರಾತಿಗಾಗಿ ನಾನು ಕಾಯ್ತಾ ಇದ್ದೀನಿ. ಸದ್ಯದಲ್ಲೇ ಅದು ಮಂಜೂರಾದ್ರೆ ಅಲ್ಲಿ ಅವರಿಗೆ ಹತ್ತು ಎಕರೆ ಕೊಡುವಂಥದ್ದು ಮಾಡ್ತೇವೆ. ಇನ್ನು ಹತ್ತು ಎಕರೆಯಲ್ಲಿ ಒಂದು ಜಿ ಟಿ ಟಿ ಸಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಆ, ಅದನ್ನು ಕೂಡ ಮುಂದಿನ ಬಜೆಟ್ ಅಲ್ಲಿ ನಮ್ಮ ಸ್ನೇಹಿತರಿಗೆ ವಿನಂತಿ ಮಾಡ್ಕೊಂಡಿದ್ದೇನೆ, ಅದನ್ನ ಸೇರಿಸ್ಬೇಕು ಅಂತಕ್ಕಂಥದ್ದು. ಅದೊಂದು ನಲವತ್ತು ಐವತ್ತು ಕೋಟಿ ಅಲ್ಲಿ ಆಗುತ್ತೆ. ಈ ರೀತಿ ಇವೆಲ್ಲ ಪ್ರಯತ್ನಗಳಾಗ್ತದೆ. ಇದ್ಯಾವುದು ಇನ್ನ ನನ್ನ ಪ್ರಯತ್ನದ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನು ಉಳಿದಾಗೆ ಇನ್ನ ನಗರದ ಹಲವಾರು ಕಾ ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾ ಇದೆ. ಅದ್ರ ಬಗ್ಗೆ ನಾನು ಹೆಚ್ಚು ತಮಗೆ ಹೇಳಕ್ ಹೋಗೋದಿಲ್ಲ. ಈಗ ಗ್ರಾಮೀಣ ಪ್ರದೇಶದಲ್ಲಿ ಕುಡಿಯೋ ನೀರಿನ, ಶುದ್ಧ ಕುಡಿಯೋ ನೀರಿಗೆ ಬಹಳ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀವಿ. ಸುಮಾರು ಈಗ ನೂರಕ್ಕಿಂತ ಹೆಚ್ಚು ಗ್ರಾಮಗಳಲ್ಲಿ ಈಗ ಶುದ್ಧ ಕುಡಿಯೋ ನೀರಿನ ಘಟಕಗಳು ಈಗ ಸ್ಥಾಪನೆ ಆಗ್ತಾ ಇದೆ. ಬಹಳಷ್ಟು ಕಡೆ ಈಗಾಗಲೇ ಉದ್ಘಾಟನೆ ಮಾಡಿದ್ದೀವಿ. ಇನ್ನು ಬಹಳಷ್ಟು ಕಾಮಗಾರಿಗಳು ಆಗ್ತಾ ಇದ್ದಾವೆ. ಇನ್ನೆಲ್ಲ ಒಂದು ಐವತ್ತೈದು ಅರವತ್ತು ಗ್ರಾಮಗಳು ಮಾತ್ರ ಉಳಿದಿದ್ದಾವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಆ, ಮಾಡಿ ಬಹುಶಃ ರಾಜ್ಯದಲ್ಲೇ ಸಂಪೂರ್ಣವಾಗಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಪ್ರತಿಯೊಂದು ಗ್ರಾಮದಲ್ಲಿ ಆ, ಸ್ಥಾಪನೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ನಮ್ದು ಆಗ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿದ್ದೀವಿ. ಅದರಿಂದ ಆಮೇಲೆ ಗ್ರಾಮೀಣ ರಸ್ತೆಗಳು, ಗ್ರಾಮೀಣ ರಸ್ತೆಗಳೀಗ ಬಹಳ ರಸ್ತೆಗಳು ಹಾಳಾಗಿದ್ದಾವೆ. ಈಗ ನಾವು ಒಂದು ವ್ಯವಸ್ಥಿತವಾಗಿ ರಸ್ತೆಗಳನ್ನ ಮಾಡಿಸುವಂಥದ್ದು ಮಾಡ್ತಾ ಇದ್ವಿ. ಪಾಪ ಕೆಲವರಿಗೆ ಆ ಥರ ಇದೆ, ಹಿಂದೆ ಹತ್ತು ವರ್ಷ ಅವರಿಗೆ ಆ ಥರ ಇರಲಿಲ್ಲ. ಈಗ ತಕ್ಷಣ ಎರಡೂವರೆ ವರ್ಷಕ್ಕೆ ಬಹಳ ಆತುರದಲ್ಲಿ ಎಲ್ಲ ರಸ್ತೆಗಳು ಒಂದೇ ಸತಿ ಆಗ್ಬೇಕು ಅಂತ ಹೇಳಿ ಮಾಯಾಮಂತ್ರ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆಯಲ್ಲಿ ಪಾಪ ಕೆಲವರು ಬಹಳ ಅತಿ ಬುದ್ಧಿವಂತರು ಅಥವಾ ಬುದ್ಧಿವಂತರು ಅದನ್ನ ಅಲ್ಲಿ ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕುವಂಥದ್ದು ಮಾಡ್ತಾ ಇದ್ದಾರೆ. ಸಂತೋಷ ಅವ್ರಿಗೆ, ನಾವು ಯಾರಿಗೂ ನಾವು ಅವ್ರಿಗೆ ತಪ್ಪು ಅಂತ ಹೇಳಕ್ ಆಗೋದಿಲ್ಲ. ಪಾಪ ಎಲ್ಲ ರೀತಿ ಅವರು ಎಲ್ಲ ಸಂದರ್ಭದಲ್ಲೂ ಅದೇ ರೀತಿ ನಡ್ಕೊಂಡಿದ್ದಿದ್ರೆ ಬಹುಶಃ ಅವ್ರನ್ನ ಮೆಚ್ಕೋಬೋದಾಗಿತ್ತು. ಅದರಿಂದ ಆದರೂ ನಮ್ಮ ಜವಾಬ್ದಾರಿ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ಕು ಇವೆಲ್ಲ ಮಾಡುವಂಥದ್ರ ಜೊತೆಗೆ ನಗರ ಪ್ರದೇಶದಲ್ಲಿ ಹಲವಾರು ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ನಾನು ಹೆಚ್ಚಿನ ತಮ್ಮ ಸಮಯವನ್ನು ವ್ಯರ್ಥ ಮಾಡಲ್ಲ, ನನಗೆ ಇನ್ನೊಂದು ಸಭೆ ಇದೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ತಾವು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ನಾವು ಈಗಾಗಲೇ ನಾವು ದೇವಸ್ಥಾನಗಳಿಗೆ ನಮ್ಮ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಮೂರು ಕೋಟಿ ಅರವತ್ತು ಲಕ್ಷ, ಸುಮಾರು ಗ್ರಾಮಗಳಿಗೆ ಐದು ಲಕ್ಷ ಹತ್ತು ಲಕ್ಷ ಅಂತೆ ನಾವು ಕೊಡುವಂಥದ್ದಕ್ಕೆ ಈಗಾಗಲೇ ಸಹ ಇದು ಸಲ್ಲಿಸಿದ್ದೇನೆ. ಅದು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಇನ್ನೊಂದು ಎರಡು ಮೂರು ದಿವಸದಲ್ಲಿ ಬರ್ತದೆ. ಅದಾದ ನಂತರ ಮುಂದೆ ಏನು ಪ್ರಕ್ರಿಯೆಗಳಾಗಬೇಕು ಅದನ್ನು ಮಾಡುವಂಥದ್ದು ಮಾಡ್ತೇವೆ. ಅಂಬೇಡ್ಕರ್ ಭವನ ಇವತ್ತು ಒಂದು ನನ್ನ ತಮ್ಗೆ ಹೇಳುವಂಥದ್ದು, ಈಗ ಇಲ್ಲೇನು ತಾವು ಕೂತಿದ್ದೀರಾ ಇವತ್ತು, ಇದು ನಿಮಗೆ ಭಾಳಷ್ಟು ಜನ ಬಾ ನೋಡಿದ್ರ ಇಲ್ಲೋ ಅಂತ ಸೂಸಿಂಟ್ರಮ್ಮ ಇದ್ರ ಮೊದಲು ಇಟ್ಲುన్నా ಆ ನೋಡಿಲ್ಲ ಸಲ್ಲಗ ಬಾವುಂದ್ ಕದಾ ಆ ಈ ರೀತಿ ನೋಡಿ. ಇವತ್ತು ಇದು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ತರಬೇತಿ ಕೊಡುವಂತ ಒಂದು ಜಾಗ ಇದೆ. ಸಂಪೂರ್ಣವಾಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಂತ್ರಜ್ಞಾನವನ್ನು ನಾವಿಲ್ಲಿ ಬಳಸಿದ್ದೀವಿ. ಇದು ಒಂದು ಬದಲಾವಣೆ ಆಗ್ಬೇಕು, ನಮ್ಮ ಆಲೋಚನೆಗಳು ಬದಲಾವಣೆ ಆಗ್ಬೇಕು. ನಾವು ಇವತ್ತೆಲ್ಲವನ್ನ ಬದಲಾವಣೆ ತರಬೇಕು ಅಂತಕ್ಕಂಥ ಪ್ರಯತ್ನ. ಇದ್ರ ಮೇಲೆ ಒಂದು ಸುಸಜ್ಜಿತವಾದಂಥ ಸಭಾಂಗಣ ಅಂದ್ರೆ ಸಭಾಂಗಣ ಅಂದ್ರೆ ಎಲ್ಲರಿಗೆಲ್ಲ ಮೀಟಿಂಗ್ ಹಾಲ್ ಮಾಡ್ತೀವಿ. ಬಹುಶಃ ರಾಜ್ಯದಲ್ಲೇ ಯಾವುದೇ ತಾಲೂಕ್ ಪಂಚಾಯಿತಿಯಲ್ಲಿ ಅಥವಾ ಬಹುಶಃ ಜಿಲ್ಲಾ ಪಂಚಾಯಿತಿಯಲ್ಲಿ ಕೂಡ ಇಲ್ಲದೆ ಇರ್ತಕ್ಕಂಥ ಸೌಲಭ್ಯ ಮೇಲೆ ಅದಕ್ಕೂ ಮೂರು ಕೋಟಿ ರೂಪಾಯಿ ನಾನು ವಿಶೇಷ ಅನುದಾನದಲ್ಲಿ ವ್ಯವಸ್ಥೆ ಮಾಡಿದ್ದೀನಿ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಅದು ಕೂಡ ಶುರು ಮಾಡ್ತೀವಿ. ಇಲ್ಲಿ ಲಿಫ್ಟ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಲಿಫ್ಟ್ ವ್ಯವಸ್ಥೆ ಯಾಕಂದ್ರೆ ಮೇಲೆ ಕೆಲವರಿಗೆ ಪಾಪ ಹತ್ತಕ್ಕಾಗದೇ ಇರುವಂಥವ್ರಿಗೆ ಲಿಫ್ಟ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬಹುಶಃ ಇಡೀ ರಾಜ್ಯದಲ್ಲೇ ಈ ರೀತಿಯಾದಂಥ ತಾಲೂಕ್ ಪಂಚಾಯಿತಿ ಭವನ ಎಲ್ಲೂ ಇರ್ಲಿಕ್ಕಿಲ್ಲ. ಇದು ಪೂರ್ತಿಯಾಗಿ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು, ನಾನು ಅನುದಾನ ಕೊಡಿಸಿರುವಂಥದ್ದು, ಬೇರೆ ಯಾರು ಒಂದು ರೂಪಾಯಿ ಇದಕ್ಕೆ ಅನುದಾನ ಕೊಟ್ಟಿಲ್ಲ. ಆದ್ರೆ ಇಲ್ಲಿ ಕಚೇರಿ ಮಾಡಿಕೊಂಡು ಇಲ್ಲಿಂದ ವ್ಯವಹಾರ ಮಾಡಿಕೊಂಡು ಇದ್ರು. ಆದ್ರೆ ಯಾವುದೇ ಇದಕ್ಕೆ ಕಾಮಗಾರಿ ಇದೇನು ಪೆಂಡಿಂಗ್ ಇದೆ, ಯಾಕೆ ಮೇಲೆ ಬ ಸಭಾಭವನ ಇನ್ನ ಹಾಗೆ ಖಾಲಿ ಇದೆಯಲ್ಲ, ಅದಕ್ಕೇನಾದ್ರೂ ದುಡ್ಡು ಕೊಡೋಣ ಮಾಡೋಣ ಅಂತಕ್ಕಂಥ ಆಲೋಚನೆ ಅವರಲ್ಲಿ ಇರ್ಲಿಲ್ಲ.
ಆ, ಏನು ಎಂಟ್ರೆನ್ಸ್ ಅಲ್ಲಿ ಇರುವಂತ ಪ್ರವೇಶ ದ್ವಾರ ಅಥವಾ ಕಮಾನು ನೀವು ಅದು ನೋಡಿದಿರಿ. ಇದನ್ನು ಕೂಡ ನಾವು ಅವತ್ತು ಮಾಡೋದು ಕಂಡಂತ ಕನಸನ್ನ ಮತ್ತೆ ನಾನೇ ಗೆದ್ದುಬಿಟ್ಟು ಅದನ್ನು ಶುರು ಮಾಡಿಸೋ ಪರಿಸ್ಥಿತಿ ಬಂತು. ದುಡ್ಡು ಕೂಡ ಅವತ್ತು ನಾನು ಕೊಡ್ಸಿದ್ದಂಥದ್ದು ಎರಡು ಕೋಟಿ ಎಂಬತ್ತು ಲಕ್ಷ ಅವತ್ತು ನಾನು ಎರಡ್ ಸಾವಿರದ ಹನ್ನೆರಡು ಹದಿಮೂರಲ್ಲಿ ಹದಿಮೂರಲ್ಲಿ ಕೊಡ್ಸಿರ್ತಕ್ಕಂಥ ದುಡ್ಡು. ಅದ್ರ ಮೇಲೆ ಈಗ ಮೇಲ್ನೆ ಮೇಲ್ನೆ ಒಂದು ಎರಡನೇ ಅಂತಸ್ತು ಕಾಮಗಾರಿ ಆಗಿದೆ. ಈಗ ಉಳಿದಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಇದೇ ರೀತಿ ಈಗ ತಾಲೂಕ್ ಆಫೀಸು ತಾಲೂಕ್ ಆಫೀಸು ನಮ್ಮ ತಂದೆಯವರು ಮಂಜ ಮಂಜೂರು ಮಾಡಿಸಿದ್ದು. ನಮ್ಮ ತಂದೆಯವರು ಗ್ರೌಂಡ್ ಫ್ಲೋರ್ ಕಟ್ಸಿದ್ರು. ಇಡೀ ರಾಜ್ಯದಲ್ಲಿ ಅವತ್ತು ಆ, ಏನು ಅದಕ್ಕೆ ತಾಲೂಕ್ ಪಂಚಾಯತಿಗೆ ಏನದು ಮಿನಿ ವಿಧಾನಸೌಧ ಅನ್ನುವಂಥ ಹೆಸರಲ್ಲಿ ರಾಜಶೇಖರ್ ಮೂರ್ತಿ ಅವರು ಕಂದಾಯ ಸಚಿವರಿದ್ದಾಗ ಮಂಜೂರಾಗಿತ್ತು. ಎಲ್ಲಾ ಕಡೆ ಗ್ರೌಂಡ್ ಫಸ್ಟ್ ಫ್ಲೋರ್ ಇತ್ತು. ಬೇಕಾದ್ರೆ ಬಾಗೇಪಲ್ಲಿಯಲ್ಲಿ ನೋಡ್ಕೊಂಡ್ ಬನ್ನಿ, ಗ್ರೌಂಡ್ ಫಸ್ಟ್ ಫ್ಲೋರ್ ಇತ್ತು. ನಮ್ಮ ತಾಲೂಕಲ್ಲಿ ಬರೀ ಗ್ರೌಂಡ್ ಫ್ಲೋರ್ ಇತ್ತು ಬಹಳ ವರ್ಷ. ನಾನು ಮತ್ತೆ ಎರಡೂವರೆ ಕೋಟಿ ಹಾಕ್ಸಿದ್ದೆ. ಟೆಂಡರ್ ಕರೆದ್ವಿ. ಟೆಂಡರ್ ಕರೆದು ಪೂಜೆ ಮಾಡೋ ಟೈಮ್ಗೆ ನಾವು ಎಲೆಕ್ಷನ್ ಅಲ್ಲಿ ಸೋತ್ಬಿಟ್ವಿ. ನಾನು ground first floor second floor ಎರಡೂ ಮಾಡ್ಬೇಕು ಅಂತ ಹೇಳಿದ್ದೆ. ನಾವು ಸೋತೋದ್ವಿ. ಎರಡೂವರೆ ಕೋಟಿ ನಾನೇ ಕೊಡ್ಸಿದ್ದು. ಬರೀ ಒಂದು ಫ್ಲೋರ್ ಕಟ್ಬಿಟ್ಟು ಬಿಟ್ಬಿಟ್ರು, ಮೇಲೆ ಫ್ಲೋರ್ ಕಟ್ಲಿಲ್ಲ. ಈಗ ನಾನು ಮತ್ತೆ ಈಗ ಅದಕ್ಕೆ ಇನ್ನೊಂದು ಫ್ಲೋರ್ ಕಟ್ಟಬೇಕು ಮೇಲೆ. ಅದಕ್ಕೂ ಇದೇ ರೀತಿಯಾದಂತ ಒಂದು ಸುಸಜ್ಜಿತವಾಗಿ ಎಲ್ಲ ವ್ಯವಸ್ಥೆಗಳು ಏನೇನು ಬೇಕು ಅಂತಕ್ಕಂಥದ್ದನ್ನ ಗಮನದಲ್ಲಿಟ್ಕೊಂಡು ಮಾಡುವಂಥದ್ದಕ್ಕೆ ಮಾಡ್ತಾ ಇದೀವಿ. ಇನ್ನೊಂದು ಮಾಡ್ತಾ ಇದೀವಿ ಈಗ ಈ ಪಕ್ಕದಲ್ಲಿ ಈಗ.